ಸಮಸ್ತ ನಾಡಿನ ಜನತೆಗೆ ಶ್ರಾವಣ ಶುಕ್ರವಾರದ ಶುಭಾಶಯಗಳು ನೋಡ್ರಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಪ್ಪ ತಂದೆ ತಾಯಿ ಅಂತ ಕೇಸಿ ನಾನು ಬೇಡ್ಕೋತೀನಿ, ನೀವು ಭೀ ಬೇಡ್ಕೋರಿ. ಬರ್ರಿ, ಇವತ್ತಿನ ಬ್ಲಾಗಿಗೆ ಸ್ಟಾರ್ಟ್ ಮಾಡಮ್ಮಂತ. ನಾ ಬೆಳಗ್ಗೆ ಹಿಡ್ದು ಯಾವುದು ಬ್ಲಾಗ್ ಮಾಡಿಲ್ಲ, ನಾ ಈವ್ನಿಂಗ್ ಹಿಡ್ದು ಈಗ ಬ್ಲಾಗ್ ಸ್ಟಾರ್ಟ್ ಮಾಡ್ಲಕತ್ತೀನಿ ನೋಡ್ರಿ. ಚಂದನತ ಶಿಸ್ತನತ ಈಗ ನಾ ದೇವ್ರ ಪೂಜೆ ಅದು ಎಲ್ಲ ಮಾಡ್ಕೊಂಡೇನಿ. ಇವತ್ತು ಇಡೀ ದಿನ ನಾನು ಏನೆಲ್ಲ ಮಾಡೀನಿ, ಏನಿಲ್ಲ, ಏನು ಏನು ಸುದ್ದಿ ಅಂತ ಕೇಸಿ ನಾನು ನಿಮಗೆಲ್ಲ ಸ್ವಲ್ಪ ಹೊತ್ತಾಗಣ ಹೇಳ್ತೀನಿ. ನಾ ಮಾರ್ಕೆಟ್ಗೆ ಹೋಗಿ ಏನೆಲ್ಲ ತೊಗೊಂಡು ಬಂದೀನಿ, ಫಸ್ಟ್ ನಾನು ನಿಮ್ಗೆ ಅದು ತೋರಿಸ್ತೀನಿ ಬರ್ರಿ.
ಬರ್ರಿ ನೋಡ್ರಿ, ಮಸ್ತ್ ಮಸ್ತ್ ರಾಖಿ ಅವ. ಎಲ್ಲರೂ ಕಲ್ತ್ ಕೇಸಿಂದ ರಾಖಿ ತೊಗೊಂಬರ್ರಿ. ರಾಖಿ ಹಬ್ಬ ಹೊಂಟದಲ್ರಿ. ಸಮಸ್ತ ನಾಡಿನ ಜನತೆಗೆ ರಾಖಿ ಹಬ್ಬದ ಶುಭಾಶಯಗಳು. ಚಿಕ್ಕು ಮಿಕ್ಕುನ್ ಸ್ಕೂಲ್ನಾಗ ನಾಳೆಗೆ ರಾಖಿ ಸೆಲೆಬ್ರೇಷನ್ ಅದ. ಹಂಗಂತ ಅವ್ರಿಗೆ ರಾಖಿ ತೊಗೊಂಬ ಅಂದಾರ, ಮತ್ತು ಸ್ವೀಟ್ ಗಿಫ್ಟ್ಸ್ ಎಲ್ಲ ತೊಗೊಂಬಂದಾರ. ಅದು ತೊಗೊಳಕ್ ನಾ ಏನು ಮಾಡೀನಿ ಅಂದ್ರೆ ಮಾರ್ಕೆಟಿಗೆ ಬಂದೀನಿ ನೋಡ್ರಿ. ಮುಂಜಾನೆ ಹಿಡಿದು ನನ್ನ ಮೂಡ್ ಸರಿಯಾಗಿದ್ದಿದ್ದಿಲ್ಲ ಅಂತ ಕೇಸಿ ನಾ ಯಾವುದು ವಿಡಿಯೋಗಳೇ ಮಾಡಿಲ್ಲ ನೋಡ್ರಿ. ನಿನ್ನಿಂದು ಇವತ್ತಿಂದು ಎರಡೂ ಮಿಕ್ಸ್ ಮಾಡಿ ವಿಡಿಯೋ ಹಾಕೀನಿ. ಎಲ್ಲರಿಗೂ ವಿಡಿಯೋ ಇಷ್ಟ ಅಂತಂದ್ರೆ ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ Ambika Santosh kutumba ತೋರಿಸ್ರಿ.
ನೋಡ್ರಿ, ನಾ ಮಾರ್ಕೆಟಿಗೆ ಹೋಗಿದ್ದೆ. ನಾ ಏನು ತೊಗೊಂಡು ಬಂದೀನಿ ಅಂದ್ರೆ ಒಂದು ಅರ್ಧ ಕಿಲೋ ಜಾಪಳಕಾಯಿ ತೊಗೊಂಬಂದಿ ನೋಡ್ರಿ. ಚಿಕ್ಕ ಮಕ್ಕಳು ಇಷ್ಟ, ನನಗೂ ಇಷ್ಟ, ಸಂತೋಷಗೂ ಇಷ್ಟ ಅಂತ ಕೇಸಿ ಒಂದು ಅರ್ಧ ಕೆಜಿ ನಾನು ಏನು ಮಾಡೀನಿ, ಜಾಪಳಕಾಯಿ ತೊಗೊಂಬಂದೀನಿ. ಪ್ಲಸ್ ಇದು ಸ್ಟೀಮ್ ಮಾಡೋದು ಇರ್ತದಲ್ರಿ, ಏನರೇ ಮಾಡೋ ಟೈಮ್ನಾಗ ಬೇಕಾಗ್ತದ ಅಂತ ಕೇಸಿಂದ ಇದೊಂದು ಸ್ಟೀಮ್ ಮಾಡೋದು ತೊಗೊಂಡು ಬಂದೀನಿ. ಮತ್ತೇನು ತೊಗೊಂಡು ಬಂದೀನ ಅಂತಂದ್ರೆ ನೋಡ್ರಿ, ಹೇರ್ ಬ್ಯಾಂಡ್ಗಳು ತೊಗೊಂಡು ಬಂದೀನಿ ನೋಡ್ರಿ. ಯಾಕೆ ತೊಗೊಂಬಂದೀನಿ ಇವೆಲ್ಲ ಹೇರ್ ಬ್ಯಾಂಡ್ಗಳು ಅಂತಂದ್ರೆ, ನಾಳೆಗೆ ಚಿಕ್ಕು ಮಿಕ್ಕು ಸ್ಕೂಲ್ನಾಗ ರಾಖಿ ಸೆಲೆಬ್ರೇಷನ್ ಅದ ನೋಡ್ರಿ. ಅವರಿಗೆಲ್ಲ ಹುಡುಗರು ರಾಖಿ ಕಟ್ತಾರಲ್ರಿ, ಅವಾಗ ಅವ್ರು ಏನು ಮಾಡ್ಬೇಕಂದ್ರೆ ಇವೆಲ್ಲ ಗಿಫ್ಟ್ಸ್ಗಳು ಕೊಡಬೇಕು. ಇನ್ನ ಏನೇನವ ನಿಮ್ಗೆ ಮುಂದೆ ಹೇಳ್ತೀನಿ ಅಂತ, ಇನ್ನ ಏನೇನು ಒಯ್ಬೇಕು, ಅವ್ರು ಏನೇನು ಬಿಡ್ಬೇಕಂತ. ನಮ್ಮ ಕಡೆಗೆ ನಾವು 10 ರೂಪಾಯಿ ಚಾಕ್ಲೇಟ್ ಕೊಟ್ಟು ಕೇಸಿಂದ ನಿಮ್ಟೈಸ್ ಬಿಡ್ತೀರಿ, ಕಾಯ್ ಏ ಇರ್ಲಿ ಬಿಡು, ಇರ್ಲಿ ಬಿಡು, ಇರ್ಲಿ ಬಿಡು ಅನ್ಕೊಂತ. ಇಲ್ಲಿ ನೋಡ್ರಿ, ಇವರಿಗೆಲ್ಲ ಇಷ್ಟೆಲ್ಲ ಗಿಫ್ಟ್ಸ್ ಎಲ್ಲ ಕೊಡಬೇಕು. ಮತ್ತು ಇನ್ನ ಏನೇನು ಕೊಡ್ಬೇಕು ನಾನು ನಿಮ್ಗೆ ತೋರಿಸ್ತೀನಿ ರೀ. ಈಗ ನೀವು ಹೇರ್ ಬ್ಯಾಂಡ್ಗಳು ತೊಗೊಂಬಂದೀನಿ ನೋಡ್ರಿ ನಾ. ಮತ್ತೇನು ತೊಗೊಂಡು ಬಂದೀನ ಅಂತಂದ್ರೆ, ಜಾಸ್ತಿ ಏನು ಕಾಸ್ಟ್ಲಿ ಇಲ್ರಿ, ರೀಸನಬಲ್ ಪ್ರೈಸ್ನಾಗ ಅವ, ಜಾಸ್ತಿ ಏನು ಕಾಸ್ಟ್ಲಿ ತಂದಿಲ್ಲ. ಪ್ಲಸ್ ಇವು ಪೆನ್ನ ಪೆನ್ಸಿಲ್ ತೊಗೊಂಬಂದೀನಿ ನೋಡ್ರಿ. ಎರಡು ಪೆನ್ನ ಎರಡು ಪೆನ್ಸಿಲ್ ಅವ ನೋಡ್ರಿ. ಮತ್ತು ಸುಮ್ಮ ಎಕ್ಸ್ಟ್ರಾ ಇರ್ಲಿ ಅಂತ ಕೇಸಿ ಏನ್ರ ಇವೆರಡು ಕ್ವೆಚರ್ ತೊಗೊಂಬಂದೀನಿ ರೀ. ಸುಮ್ಮ ಎಕ್ಸ್ಟ್ರಾ ಇರ್ಲಿ ಅಂತ ಕೇಸಿನ ಕ್ವೆಚರ್ ಸಣ್ಣ ಟಿಕ್ ಟಾಕ್ ಅವಲ್ರಿ. ಮಿಕ್ಕೋದು ಇದು ಕೊಡೋ ಗಿಫ್ಟ್ ಪೇಪರ್ ಕೊಡು. ಮತ್ತು ಇದು ಗಿಫ್ಟಿಗೆ ಹಚ್ಲಕ್ಕೆ ಜಿಗಟ್ ಪಟ್ಟಿ ಒಂದು ತೊಗೊಂಬಂದೆ, ಅದು ಗಿಫ್ಟ್ ಪೇಪರ್ ತಮ್ಮಮ್ಮ. ನೋಡ್ರಿ, ಇದೊಂದು ಗಿಫ್ಟ್ ಪೇಪರ್ ತೊಗೊಂಬಂದೀನಿ. ಇದೆಲ್ಲ ಗಿಫ್ಟ್ನು ಪ್ಯಾಕ್ ಮಾಡಬೇಕು. ಪ್ಲಸ್ ಮತ್ತೇನು ತೊಗೊಂಬಂದಿನಿ ಅಂದ್ರೆ ನಾ ರಾಖಿ ತೊಗೊಂಬಂದೀನಿ ನೋಡ್ರಿ. ಅಂದ್ರೆ ಇವೆಲ್ಲ ನಮ್ಮ ನಾದ್ನಿದವ್ರ ಪಾಲಿಂದವ. ಯಾಕಂದ್ರೆ ಇದು ಸಂತೋಷಗೊಂದು, ಚಿಕ್ಕಗೊಂದು, ಮಿಕ್ಕಿಗೊಂದು. ಮತ್ತು ಪಿಂಕಿಗೆ ಬಬ್ಲಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ವಿಡಿಯೋ ಮುಖಾಂತರ. ಎಲ್ಲರೂ ಇಬ್ಬರದು ರಾಖಿ ತೊಗೊಂಡಿನಿ, ಫೋನ್ ಪೇ ಮಾಡ್ಬೇಕು ನೋಡ್ರಿ, ರೊಕ್ಕ ಹಾಕ್ರಿ ಇಬ್ರು ಕಲ್ತಿಗೆಸಿನ. ಸೊ ನೋಡ್ರಿ, ಈಗ ರಾಖಿ ತಗೊಂಡಿನಿ ಚಿಕ್ಕು ಮಿಕ್ಕುಗ, ಸಂತೋಷಗ. ಇದು ಮತ್ತೆ ಇನ್ನ ಎಕ್ಸ್ಟ್ರಾ ಎರಡು ಚಿಕ್ಕು ಮಿಕ್ಕು ರಾಖಿ ತೊಗೊಂಡಿನಿ, ಯಾಕಂದ್ರೆ ನಾನು ಕಟ್ತೀನಲ್ರಿ. ಇವು ಮೂರು ಪಿಂಕಿ ಬಬ್ಲಿ ಇದಾವ, ಇವಂದ್ರೆ ನನ್ನ ಅವ ನೋಡ್ರಿ. ನಾ ಚಿಕ್ಕು ಮಿಕ್ಕು ಕಟ್ತೀನಲ್ರಿ, ಹಂಗಂತ ಕೇಸಿನ ನನ್ನ ಮಕ್ಳಿಗೆ ನಾನೇ ರಾಖಿ ಕಟ್ತೀನಿ ರೀ ಯಾವಾಗ ಭೀ. ಸೊ ಇದು ನಂದು ರಾಖಿ ಅದ, ಇದು ಭಾಬಿ ರಾಖಿ ಅಂತ ತಗೋತಾರೆ ಇಲ್ಲಿ. ಸೊ ಇದು ನಂದದ, ಇದು ಸಂತೋಷಂದು, ಚಿಕ್ಕೊಂದು, ಇದು ಮಿಕ್ಕೊಂದು, ಇದು ಚಿಕ್ಕು ಮಿಕ್ಕೊಂದು ಅದ ನೋಡ್ರಿ. ಸೊ ಇದಿಷ್ಟು ತಗೊಂಡಿನಿ. ಇದಕ್ಕಿಂತ ಪೆಹ್ಲೆ ಚಂದನ ನಾ ಏನೆಲ್ಲ ಮಾಡೀನಿ ಅಂತ ಕೇಸಿನ ನಾನು ನಿಮಗೆ ಸ್ವಲ್ಪ ಹೊತ್ತಾಗಣ ಹೇಳ್ತೀನಿ ಅಂತ್ರಿ. ಇಷ್ಟೆಲ್ಲ ನಾ ತೊಗೊಂಡು ಬಂದೀನಿ ನೋಡ್ರಿ. ಹ್ಯಾಂಗೆ ಅನ್ನಿಸ್ತು ನಿಮ್ಗೆ ಅಂತ ಕೇಸಿಂದ್ರ ಹೇಳ್ರಿ. ಆ್ಯಂಡ್ ಇನ್ನೊಂದು ಮತ್ತೆ ಇನ್ನ ಏನೇನು ತೊಗೋಬೇಕಂದ್ರೆ ಸ್ವೀಟ್ ತೊಗೋಬೇಕ್ರಿ. ಮತ್ತೇನು ತೊಗೋಬೇಕು ಚಿಕ್ಕು? ಪೇಡ ಒಂದು ತೊಗೋಬೇಕಲ್ಲ. ಇನ್ನು ಪೇಡ ಬಾಕ್ಸ್ ಹುಡುಗರು ಅವರಿಗೆ ಗಿಫ್ಟ್ಸ್ ಕೊಡಬೇಕು, ರೊಕ್ಕನೂ ಕೊಡಬೇಕು, ಮತ್ತಂದ್ರೆ ಸ್ವೀಟ್ನು ತೊಗೊಂಡು ಹೋಗ್ಬೇಕಂತ ನೋಡ್ರಿ. ಇಷ್ಟೆಲ್ಲ ಒಯ್ಬೇಕು. ಸೊ ಸಂತೋಷ್ ಬಂದ್ಬಾಗ ನಾ ಏನು ಮಾಡ್ತೀವಿ, ಹೋಗಿ ಸ್ವೀಟ್ ಅದು ತೊಗೊಂಡು ಬರ್ತೀವಿ. ಇನ್ನು ಸಂತೋಷ್ ಆಫೀಸ್ನಿಂದ ಹೊಂಟಾರ. ಸೊ ಫಿಲಾಲ್ ಅಂತೂ ಈಗ ಇಷ್ಟದ ನೋಡ್ರಿ. ಇದಕ್ಕೆ ಈಗ ಏನು ಮಾಡ್ತೀವಿ ಅಂದ್ರೆ ಪ್ಯಾಕಿಂಗ್ ಮಾಡ್ಬೇಕಂತ ಅಲ್ಲತ್ತೀನಿ. ಇಲ್ಲದ್ರೆ ಸಂತೋಷ್ ಬಂದ್ಬಾಕೆ ಒತ್ತಟ್ಟೆ ಪ್ಯಾಕಿಂಗ್ ಮಾಡಮೇನಲ್ಲತ್ತೀನಿ. ಇನ್ನು ಅವನಿಗೆ ಇನ್ನ ಏನೇನೋ ಬೇಕಂತ, ಇದಿಷ್ಟು ತಂದ್ರೂ ಸಾಕಾಗಲ್ಲ. ಈಗ ಚಿಕ್ಕುಗಿನ ಏನೇನೋ ಬೇಕಂತ ಹುಡುಗರ ಸಲುವಾಗಿ ನೋಟ್ಬುಕ್ ಇನ್ನ ಪೆನ್ಗಳು ಬೇಕಂತಲ್ಲತ್ತನ. ಸೊ ನೋಡಮ್ರಿ, ನಾ ಪಪ್ಪ ಬಂದ್ಬೇಕು ಏನಂತಾರೆ ಕೇಳಕೆಸಿಂದ್ರ ಏನೋ ಎಷ್ಟೋ ತಗೋತೀನಿ, ಇಲ್ಲಾಂದ್ರೆ ಇಷ್ಟದಾಗೆ ಅಡ್ಜಸ್ಟ್ ಮಾಡ್ಕೊರಪ್ಪ ಅಂತ ಹೇಳ್ತೀವಿ. ಅವ್ನು ಕೇಳಲ್ಲ ಆಗ್ಯಾನ. ನೋಡಮ್ರಿ ಏನೇನು ಆಗ್ತದ ಏನೆಲ್ಲ ಅಂತ ವಿಡಿಯೋ ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ. ನಾ ಯಾಕೆ ಇವು ಚಂತನ ವಿಡಿಯೋ ಮಾಡಿಲ್ಲ, ರೀಸನ್ ಏನದ ಅಂತ ಕೇಸಿಂದ್ರ ನಾನು ನಿಮ್ಗೆ ಸ್ವಲ್ಪ ಹೊತ್ತಾಗಣ ಹೇಳ್ತೀನಿ ನಾನು. ಈಗ ನಮ್ಮಿಬ್ರು ಸಾಬರಿಗೆ ಜಾಪಳಕ್ಕೆ ಹೋಳ್ಕೆಸಿಂದ್ರ ಕೊಟ್ಟಿನಿ. ನಾ ಈಗ ಅವ್ರಿಬ್ರು ಟ್ಯೂಷನಿಂದ ಬಂದಾರ. ಮಸ್ತ್ ಅನ್ನತ್ತ ಈಗ ಅವ್ರ ಜಿಗ್ ಜಾಪಳಕ್ಕೆ ತಿಂತಾರ. ತಿನ್ರಪ್ಪ ಇಬ್ರು. ಸ್ವಲ್ಪ ಆಟ ಆಡಿದ್ರು. ಈಗ ಓದ್ಕೋತ ಕುಂದಿರ್ತೀನಿ ಮಮ್ಮಿ ಅಂದರು. ನಾ ಅಂದ್ರೆ ಫಸ್ಟ್ ತಿನ್ರಿ, ತಿಂದ್ಕೆಸ ಆಮ್ಯಾಗ ಓದ್ಕೋತ ಕುಂದ್ರಿ, ನಾ ಅಡ್ಗೆ ಮಾಡ್ಕೋತೀನಪ್ಪ ಅಂತಂದ. ಈಗ ಆಲ್ರೆಡಿ ಒಂದು ಜಡದ ನೀವ. ಹೆಂಗದ ಟೇಸ್ಟ್? ಆ ಚಿಕ್ಕ, ಹೆಂಗದ ಟೇಸ್ಟ್? ಹಾಂ ಹಾಂ.
सही है।
ಏ, ಹೆಂಗದಾರೋ?
ये पूरा तो पूरा कच्चा है।
ಏ, ಕಗ್ಗಿಲ್ಲ ಅದು, ಹಂಗೆ. ಇವು ಹಿಂಗೆ ಟೇಸ್ಟ್, ಇವು ಹಿಂಗೆ ಟೇಸ್ಟ್ ಇರ್ತದೆ. ಈಗ ನೀ ತಿಂದು ನೋಡಿ.
मैं तोड़ ही नहीं पा रहा।
ಹಾಗೆ ತಿನ್ನ ನೋಡ್ಗ, ಎಟ್ಟು ನಾಟಕ ಮಾಡ್ತಾನೆ ನೋಡಿ.
अरे भी।
ಅಲ್ಲಿ ಬಿಡ್ತಾಳೆ ಗಡ್ನಿ.
भाई नहीं।
ಇಷ್ಟು ಚಂದ ಅವ ನೋಡ್ರಿ, ಹ್ಯಾಂಗೆ ಮಾಡ್ತಾನೆ ನೋಡ್ರಿ ಈಗ.
अरे भी।
ಸರಿ, ಇದು ತಿಂದ್ಗೆಸನ್ರ ಇಬ್ರು ಏನು ಮಾಡ್ತೀರಿ? ಓಯ್, ಇದು ತಿಂದು ಏನು ಮಾಡ್ತೀರಿ ಇವರು? ನೀವು ಒಪ್ಕೋತ ಕುಂದರಿ, ಸ್ವಲ್ಪ ನಾ ಅಡುಗೆ ಮಾಡ್ಕೊತೀನಿ. ಅನ್ಕ ಪಪ್ಪ ಬರ್ತಾರ. ಹ್ಞೂ, ಸರಿ. ಎಲ್ಲರೂ ಕಲ್ತ್ ಕೇಸಿರ ಮಸ್ತ್ ಅನ್ನತ್ತ ಚಾ ಕುಡಮಂತ. ಬೆಳಗ್ಗೆ ಟೈಮ್ ಅದ ನೋಡ್ರಿ. ನಾ ಅಂತೂ ಈಗೆಲ್ಲ ಆಲ್ಮೋಸ್ಟ್ ಎಲ್ಲ ಇವೆಲ್ಲ ಭಾಂಡೆ ಗಿಂಡೆ ಎಲ್ಲ ರಾತ್ರಿನೇ ತೊಳ್ಕೊಂಡು ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟಿದೆ. ಹೆಸರು ಬೇಳೆ ನೆನೆ ಇಟ್ಟಿನಿ, ಸಾರು ಮಾಡೋ ಸಲುವಾಗಿ ಇದ್ರೆ ಪಲ್ಯ ಏನರೇ ಮಾಡೋ ಸಲುವಾಗಿ ಈಗ ನೆನೆ ಇಟ್ಬಿಟ್ಟಿನಿ. ತೋ ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ ಕೇಸಿನ ಎಲ್ಲರೂ ಕಂಟಿನ್ಯೂ ಆಗಿ ನೋಡಕತ್ತೀರಿ. ಹೊರಗಿನ ವಾತಾವರಣ ಪ್ರೆಸೆಂಟ್ ಹಿಂಗದ, ಮಾಡಂದ್ರೆ ಮಾಡಾಗ್ಯದ, ಮಳೆ ಬರ್ತದೋ ಬಿಡ್ತದೋ ಅದ್ರ ನನಗೆ ಗೊತ್ತಿಲ್ಲ. ಬರ್ರಿ, ಏನೇನು ಆಗ್ತದ ಏನೇನಿಲ್ಲ ಅಂತ ಕೇಸಿಂದ ನೋಡ. ಮತ್ತು ಈಗ ಫಸ್ಟ್ ಎಲ್ಲರೂ ಕಲ್ತು ಚಾ ಕುಡ್ಯಾಮ.
ಹೊರಗಿನ ವಾತಾವರಣ ನೋಡ್ರಿ ಈಗ ಪ್ರೆಸೆಂಟ್ ಹಿಂಗದ, ಏಕ್ದಮ್ ಮಸ್ತ್ ಅಂತ ನೋಡ್ರಿ. ಎಲ್ಲ ಪಟಾಕಿದು ಹೆಗ್ರಸ್ಲತ್ತಾರ, ಎಲ್ಲರೂ ಪತಂಗ ಆಡಕತ್ತಾರ. ಅಲ್ಲಿ ಮ್ಯಾಗ ಈ ಕಡೆ ಒಂದು ಪತಂಗ ಕಾಣಿಸಲಾಗ್ಯದ. ವಿಡಿಯೋರೇ ಮಾಡಂದಿನವ್ರಿಗೆ ಏನೇನು ಮಾಡ್ತಾರೋ ಏನೇನು ಬಿಡ್ತಾರೋ ಅದ್ರ ನನಗೆ ಗೊತ್ತಿಲ್ಲ. ಪತಂಗಗಳು ನೋಡ್ರಿ ಹೆಂಗೆ ಕಟ್ಟ್ಯಾರ. ತೋ ಬರ್ರಿ, ಬ್ಯಾಕ್ ಟು ಕೆಲಸ ಮಾಡೋದ್ರಿ ಈಗೆಲ್ಲ. ಈ ಕಡೆ ಜ ಸಾಪ್ ಅದ, ಜ ಚಂದ ಅದ, ನೋಡಲಾಯಕ್ ಅದ. ಈ ಕಡೆ ನೋಡ್ರಿ ಈಗ ಭಾಂಡೆ ನೋಡ್ರಿ ಈಗ, ಇಲ್ಲಿ ನಿಂತ ಇಲ್ಲಿ ತನಕ ಇಷ್ಟು ಭಾಂಡೆ ತುಂಬ್ಯಾವ, ಕಸ ಹ್ಯಾಂಗೆ ಕಟ್ಟ್ಯಾರ ನೋಡ್ರಿ. ಇಲ್ಲಿ ನೋಡ್ರಿ ಈಗ ಚಿಕ್ಕು ಮಿಕ್ಕು ಈಗ ಸಂತೋಷ ಇಲ್ಲಿ ಕೂತು ಕೆಲಸ ಮಾಡ್ತಿದ್ದಲ್ಲ, ನಾವು ಮಕ್ಕೊಂಡಿವಂತ. ಇಲ್ಲಿ ನೋಡಿ ಚಿಕ್ಕು ಮಿಕ್ಕು ಮತ್ತು ವಾಪಸ್ಸೇ ಬಟ್ಟೆ ಹೆಂಗೆ ಒಕ್ಕಟ್ಯಾರ ನೋಡ್ರಿ. ಈಗಿನ ಒಂದು ಡಿಗ್ಗಿ ಬಟ್ಟೆ ಒಗಿಸಿ ಈಗ ಒಗಿಬೇಕ್ರಿ ನಾ. ಇವೆಲ್ಲ ಹಾಸಿಗೆಗಳೆಲ್ಲ ತೆಗೆದ್ ಕೆಸರಲ್ಲಿ ಮ್ಯಾಗ ಇಡಬೇಕು. ಬೆಡ್ ನೋಡ್ರಿ ಪೂರಾ ಹ್ಯಾಂಗೆ ಮಾಡ್ಯಾರ. ಮನೆ ನೋಡ್ರಿ ಫುಲ್ ಚಿತ್ತರ್ ಪಿತ್ತರ್ ಪಿತ್ತರ್ ಮಾಡಿಟ್ಟಾರ. ಇವೆಲ್ಲ ಈಗ ನಾ ಏನು ಮಾಡ್ಬೇಕಂದ್ರೆ ಸಾಫ್ ಮಾಡ್ಕೋಬೇಕು ನೋಡಿ. ಇದಕ್ಕೆ ನಾನೇ ಸಾಫ್ ಮಾಡ್ಬೇಕು ರೀ, ಬೇರೆ ಯಾರೂ ಬರಲ್ರಿ. ಅವರೆಲ್ಲರೂ ಆಟ ಆಡಕ್ಕೆ ಹೋಗ್ಬಿಟ್ಟಾರ, ಮೂರು ಮಂದಿ ಆಡಲಕ್ಕ. ಅವ್ರು ಬರತ್ರ ನಾ ಏನು ಮಾಡ್ತೀನಿ ಅಂದ್ರೆ ಕಸ, ಭಾಂಡ್ಯ, ಅವಿಸ್ ಬಟ್ಟಿ, ಪಾಸಿಬಲ್ ಐತಂದ್ರೆ ಅಡುಗೆ ಮಾಡ್ತೀನಿ, ಇಲ್ಲಾಂದ್ರೆ ಇಬ್ರು ಕಲ್ತು ಮಾಡ್ತೀವಿ ಇಷ್ಟೇ. ಇದಕ್ಕಿಂತ ಜಾಸ್ತಿ ಏನಿಲ್ಲ ನೋಡ್ರಿ.
ನೋಡ್ರಿ, 15 ಆಗಸ್ಟ್ ಟೈಮ್ನಾಗ 26 ಜನವರಿಗೆ ಡೆಲ್ಲಿದಾಗ ಎಲ್ಲರೂ ಏನು ಮಾಡ್ತಾರೆ ಅಂದ್ರೆ ಮಸ್ತನತ್ತ ಅವ್ರ ಛತ್ ಮ್ಯಾಗ ಹೋಗಿ ಎಲ್ಲರೂ ಪತಂಗ ಆಡ್ತಾರ. ಮತ್ತಂದ್ರೆ ಡಿಜೆ ಹಚ್ಚಿ ಎಲ್ಲರೂ ಮ್ಯೂಸಿಕ್ ಹಚ್ಚಿ ಡ್ಯಾನ್ಸ್ ಮಾಡ್ತಾರ. ಚಂತನ ಬರೀ ಭಜ್ಜಿ, ಚಾ, ನಾಷ್ಟ ಅನ್ಕೋತೆ ಬರೀ ಛತ್ ಮ್ಯಾಗೆ ಇರ್ತಾರೆ ನೋಡ್ರಿ ಎಲ್ಲರೂ. ಫುಲ್ ಅಂದ್ರೆ ಫುಲ್ ಎಂಜಾಯ್ ಮಾಡ್ತಾರೆ. ಬಟ್ ಏನಂತಾರೆ, ಈ ಸಲ 15 ಆಗಸ್ಟ್ ಏನೈತಂದ್ರೆ ಮಳಿ ಅಂದ್ರೆ ಮಳಿ ಬಂದಿದ್ದ ಕಾಲಾಗ ಎಲ್ಲರೂ ಸಂಜೆಗೆ ಎಂಜಾಯ್ ಮಾಡ್ಲಕತ್ತಾರ ನೋಡ್ರಿ. ನಿಮ್ಮೆಲ್ಲರಿಗೂ ವಿಡಿಯೋಸ್ಗಳು ಹ್ಯಾಂಗ ಅನ್ಸ್ಲತ್ತದ ಅಂತ ನಂಗೆ ನೀವೆಲ್ಲರೂ ಪಕ್ಕಾ ಹೇಳ್ರಿ. ಇವ್ರು ಮೂರು ಮಂದಿ ಮ್ಯಾಗ ಹೋಗಿ ಏನೆಲ್ಲ ಮಾಡ್ಯಾರ, ಏನು ಕಾಂಡ್ ಮಾಡಿ ಬಂದಾರ ಅಂತ ಕೇಸಿಂದ ಹೇಳಿದ್ರೆ ನೀವು ಫುಲ್ ಶಾಕ್ ಆಗ್ತೀರಿ. ಏನೆಲ್ಲ ಮಾಡ್ಯಾರ ಅಂದ್ರೆ ಮೂರು ಮಂದಿ ಆಟ ಆಡಲಕ್ಕ ಕೇಸಿಂದ ನಾ ಮ್ಯಾಗ ಛತ್ ಮ್ಯಾಗ ಹೋಗ್ಲಕ್ ಬಿಟ್ಟ. ಮೂರು ಮಂದಿ ಏನು ಮಾಡ್ಯಾರ ಅಂದ್ರೆ ಹೋಗಿ ಮಸ್ತ್ ಚಿಕನ, ಮಟನ, ಕಬಾಬ, ಕೀಮಾ, ರೋಲ ಏನೇನೋ ತಿಂದಾರಂತ. ಈಗೇನು ಹೇಳಪ್ಲೇ ಇಲ್ರಿ, ಯಾಕಂದ್ರೆ ಎಲ್ಲರೂ ಆಜು ಬಾಜುದವ್ರು ಎಲ್ಲ ಅಣ್ಣದವರು ಮ್ಯಾಗ ಹೋಗಿರಿ. ಸಂತೋಷದ ಚಿಕ್ಕು ಮಿಕ್ಕುನು ಕರೆದಿದ್ರು, ಇವರು ಹೋಗಿದ್ದರು. ನಮ್ಮ ಮನೆಗೇನು ಮಾಡಿಲ್ಲ, ಅವ್ರ ಮನ್ಯಾಗ ಮಾಡಿದ್ದು. ಎಲ್ಲರೂ ಕಲ್ತ್ ಕೇಸಿಂದ ತಿಂದು ಕೇಸಿಂದ ತೇಗಾಡಿ ತೆಳಗ್ ಬಂದಾರ ನೋಡ್ರಿ. ಒಂದಮ್ ಜಗಳ ಜಗಳ ಮಾಡಿ ನೋಡ್ರಿ ಮೂರು ಮಂದಿ ಜೊತೆ. ಏನು ಮಾಡಿ ಹೇಳಿ ನೋಡಮ್, ಹೇಳಿದ ಮಾತೇ ಕೇಳಂಗಿಲ್ಲ ಅಂತಾರ್ರಿ. ತಲೆ ಅಂದ್ರೆ ತಲೆ ಔಟ್ ಆಗ್ತದ ನೋಡ್ರಿ ಒಂದ್ಸಲ.
ನೋಡ್ರಿ ಈಗ ಅಪ್ಪ ಮಕ್ಕ ಉಂಡು ತಿಂದು ಹ್ಯಾಂಗೆ ಬಿದ್ದಾರ ನೋಡ್ರಿ. ಏನು ಇಲ್ಲಿ ಇವ್ರಿಗೆ ಖಬರೇ ಅನ್ನೋದು ಇಲ್ಲ ಇವ್ರಿಗೆ. ಈ ಕಡೆ ಮಾರಿ ಮಾಡು. ಛೀ, ಏನು ಅನ್ಬೇಕು, ಏನು ಬೈಬೇಕು? ನೀವು ಅಂದ್ರೆ ಕಿಲ್ ಕುಂತಾನ, ಕಿರಿಬ್ರು ಇಲ್ಲಿ ಕುಂತಾರ. ಬೈಯೋಣ ಮೂರು ಮಂದಿ ಬಂದು ಕೆಲಸ ತಪ್ಪಾಗಿ ಬಡ್ಕೊಂಡು ಕುಂತಾರ ನೋಡ್ರಿ. ಇವರೇ ಬಂದಿದ್ದು ಸಂತೋಷ ಮೊದಲೇ, ಇವರಿಬ್ರು ಇನ್ನೇ ಆಟ ಆಡಾಡಿ ಈಗ ಬಂದಾರ ನೋಡ್ರಿ. ಮನೇನು ಎಲ್ಲ ನಾ ಚಂದ ಸ್ವಚ್ಛ ಮಾಡ್ಕೊಂಡು ನೋಡ್ರಿ. ಈಗ ಏನು ಮಾಡೋರು, ಏನು ಮಾಡೋರು, ಏನು ಮಾಡೋರಲ್ಲ. ಬಟ್ಟೆ ನೋಡ್ರಿ, ನಾಗ ಬಟ್ಟೆಗೆ ಒಗ್ದು ಒಂದು ಟ್ರಿಪ್ ತೆಗ್ದೀನಿ ರೀ, ಇನ್ನೊಂದು ಟ್ರಿಪ್ ಈಗ ಇದ್ರಾಗ ಹಾಕೀನಿ. ಈಗ ಒಂದು ಡಿಗ್ಗಿ ಬಟ್ಟೆ ಅವ ನೋಡ್ರಿ, ಇವಿಷ್ಟು ಒಗ್ದು ಇಲ್ಲಿ ಇಟ್ಟೀನಿ. ಪ್ಲಸ್ ಈಗ ರೀ ನಾನು ಮಾಡಂದ್ರೆ ಎಷ್ಟೊಂದು ಮಾಡ್ಬೇಕು ಈಗ. ಇನ್ನೂ ಒಂದು ಈಗ ಕೀಲ್ ಹಾಕೀನಿ ನೋಡ್ರಿ. ಈಗ ಒಣಗ್ಯವ್ರಿಗೂ ಹೊರಗೆ ಒಣಗಿಸ್ಬೇಕಂದ್ರೆ ಮಳೆ ಹೊಂಟದ. ಇವೆಲ್ಲ ಬಟ್ಟೆ ಕಟ್ ತೆಗೆದಿಟ್ಟು ನೀವು ಮಡಚಿಟ್ಬಿಡ್ತೀನಿ ಮಡ್ಸಕ್ಕೆ ಸುಮ್ಮನೆ, ಮತ್ತು ಆಮ್ಯಾಗ ಆಗಲ್ಲ. ಇಲ್ಲಿ ಬಾಂಡೆ ತಿಕ್ಕಟಮ್ನ ನೀರು ಚಲೋ ಇದನ್ನು ಒರೆಸ್ಕೊಂಡ್ಬಿಟ್ಟೆ. ಎಷ್ಟು ಬಾಂಡೆ ಅದೆಲ್ಲ ಚಂದ ತೊಳ್ಕೊದಾಯ್ತು. ಪ್ಲಸ್ ಇಲ್ಲಿ ನೋಡ್ರಿ, ನಾ ಈಗ ಅನ್ನಕ್ಕೆ ಇಟ್ಟೀನಿ, ಸಾರನ್ನು ಮಾಡ್ಕೊಂಡ್ಬಿಟ್ಟಿನಿ. ಮಸ್ತನತ್ತ ಬಿಸಿ ಬಿಸಿ ಸಾರು ರೆಡಿ ಆಗ್ಯದ. ಇದೆಲ್ಲ ಚಂದ ತೊಳ್ಕೊಂಡಿನಿ, ಎಲ್ಲ ಮಾಡೀನಿ. ಹೊರಗೆ ನೋಡ್ರಿ ಈಗ ಮಳೆ ಹೊಂಟದ್ರಿ ಈಗ ವಾಪಸ್ ಈಗ.
ನೀವು ಮಾಡಿ ಹೆಂಗೆ ಕಾಣಿಸ್ಲತ್ತದ್ರಿ ನಿಮ್ಮ? ಇಲ್ಲಿ ನೋಡ್ರಿ, ಚಿಟ್ಟಿ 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 ಮಳೆ ಹತ್ತದ ನೋಡ್ರಿ ಈಗ. ಮಸ್ತನತ್ತ ನಾ ಏನು ಮಾಡೀನಿ ಅಂದ್ರೆ ಈಗ ಸಾರು ರೆಡಿ ಮಾಡ್ಕೊಂಡು ಇವ ಗರಂ ಗರಂ ಅದ ಈಗ. ಹೆಸರು ಬೇಳೆ ಸಾರು ರೆಡಿ ಆಗ್ಯದ. ಮತ್ತಂದ್ರೆ ಒಂದಿಷ್ಟು ಅನ್ನಕ್ಕೆ ಇಟ್ಬಿಟ್ಟಿನಿ. ಚಪಾತಿ ಉಣ್ತೀನಿ ಅಂದ್ರೆ ಚಪಾತಿ ಮಾಡ್ತೀನಿ, ಇಲ್ಲಾಂದ್ರೆ ಮಾಡಂಗಿಲ್ಲ ನೋಡ್ರಿ ನಾ. ಒಂದೊಂದ್ಸಲ ಹೆಂಗೆ ಅನಿಸ್ತದ ಗೊತ್ತದ ರೀ, ಬಕ್ಕು ಬಕ್ಕು ದಿಮಾಕ್ ಖರಾಬ್ ಮಾಡ್ಬಿಡ್ತಾರೆ ನೋಡ್ರಿ. ಒಂದೊಂದ್ಸಲ ಬಕ್ಕು ಮನ್ಸಿಗೆ ಹರ್ಟ್ ಆದಂಗೆ ಆಗ್ತದ ನೋಡಿ. ಬೆಳಗ್ಗೆ ಹಿಡಿದು ಸಂತೋಷ್ ಬರೇ ಆಫೀಸ್ ಕೆಲಸನೇ ಮಾಡಕತ್ತಾನ್ರಿ. ಆಯ್ತು, ಜರ ಕೆಲಸ ಮುಗ್ದಿತ್ತು ಅಲ್ಲಿ ಬಾರೋನ ಎಲ್ಲ ಫಂಕ್ಷನ್ ಮುಗಿದ ಬಕ್ ಲಾಸ್ಟಿಗೆ ಒಂದೊಂದು ಮಳಿ ಒಂದು ಬರ್ಲಕತ್ತು, ಮಳಿ ಬರೋದು ಹೋಗೋದು, ಮಳಿ ಬರೋದು ಹೋಗೋದು ಮಾಡತ್ತಿತ್ತು. ಫಂಕ್ಷನ್ ಎಲ್ಲ ಕಿರಿಕಿರಿ ಆಗೋಯ್ತು. ಎಲ್ಲ ಡ್ಯಾನ್ಸ್ ಮಾಡ್ಬೇಕಂದಿದ್ವಿ ಎಲ್ಲರೂ, ಎಲ್ಲ ಕ್ಯಾನ್ಸಲ್ ಆಗೋಯ್ತು. ಒಂದು ಸ್ವಲ್ಪ ಜನ ಮಾಡಿದ್ರು, ಇನ್ನೊಂದು ಸ್ವಲ್ಪ ಜನ ಓದಿತ್ತು, ಅದನ್ನು ಕ್ಯಾನ್ಸಲ್ ಆಯಿತು. ಪ್ಲಸ್ ಮೇಕಪ್ ಅದು ಮಾಡ್ಕೊಂಡು ಚಂದನತ್ತ ರಾಧಾಕೃಷ್ಣನ್ ವಿಡಿಯೋ ಶೂಟ್ ಮಾಡ್ಬೇಕು ಜನ್ಮಾಷ್ಟಮಿ ಅದ ಅಂತ ಕೇಸಿನ. ಇನ್ನೊಂದು ಮಳೆ ಬರೋಕಾಲಾಗ ಅಲ್ಲಿ ನೆಟ್ವರ್ಕೇ ಬರಲಾಗಿತ್ತು, ಅದನ್ನು ಒಂದು ಕಿರಿಕಿರಿ, ಅದನ್ನು ವಿಡಿಯೋ ಶೂಟ್ಗಳು ಭೀ ಆಗಲಿಲ್ಲ. ಹಂಗೆ ಹಿಂಗೆ ಅರ್ಧ ಒಂದು ತಾಸು ಬಿಟ್ಟು ಬಂದಿದೆ. ಮತ್ತು ಒಂದು ತಾಸ್ನಾಗ ಮತ್ತೆ ಬಂದು ಕೆಲಸ ಎಲ್ಲ ಆ್ಯಸ್ it is ಮತ್ತು ಆಫೀಸ್ ಕೆಲಸ ಕೆಲಸ ಕೆಲಸ. ಬಂದು ಜರ ನಾಷ್ಟ ಮಾಡ್ದೆ, ಊಟ ಮಾಡ್ದೆ, ಮಾಡಿ ಮಕ್ಕೊಂಬಿಟ್ಟು ನಂಗೆ ತಲೆ ಶಿಡ್ಲಿಕತ್ತಿತ್ತು. ಆಮ್ಯಾಗ ಇವ್ರು ಎದ್ದಾರ, ಇನ್ನೊಂದು ಸ್ವಲ್ಪ ಕೆಲಸ ಮಾಡ್ಯಾರ, ಚಾ ಅದು ಕುಡ್ದಾರ ಮೂರು ಮಂದಿ ಕಲ್ತಿಗೆಸಿನ. ಬಾಜು ಭಯ್ಯಾರಲ್ಲಿ ಶಿವಣ್ಣ ಪಪ್ಪವ್ರು ಕರ್ದಾರತ್ತ. ಇಷ್ಟು ಮಂದಿ ಕಲ್ತ್ಗೆಸಿನ ಛತ್ ಮ್ಯಾಗ ಹೋಗ್ಯಾರ. ಅವ್ರನ್ನೂ ಅಣ್ಣ ತಮ್ಮದವ್ರು ಎಲ್ಲರೂ, ಅವ್ರನ್ನೂ ಅಣ್ಣದವ್ರು ಎಲ್ಲ ನಾಲ್ಕು ಮಂದಿ ಅಣ್ಣ ತಮ್ಮದವ್ರು ಅಥವಾ ಅಣ್ಣ ತಮ್ಮದವ್ರು ಬಂದಾರ, ಫ್ರೆಂಡ್ಸ್ ಅವ್ರು ಇವ್ರು ಕಲ್ತು ಚಲೋ ಒಂದು 10-15 ಮಂದಿ ಆಗ್ಯಾರ. ಇಷ್ಟು ಮಂದಿ ಕಲ್ತು ಎಲ್ಲರೂ ರೊಕ್ಕ ಸೇರ್ಸ್ಕೆಸಿನ ಮಸ್ತನತ್ತ ಚಿಕನ, ಮಟನ, ಕಬಾಬ, ಅದೇನಂತಾರೆ ಕೀಮಾ, ತಂದೂರಿ ರೊಟ್ಟಿ, ರುಮಾಲಿ ರೊಟ್ಟಿ, ಏನೇನೋ ತಂದಿರಂತ ವೆರೈಟಿ ವೆರೈಟಿ ಕೂಲ್ ಡ್ರಿಂಕ, ಜ್ಯೂಸ ತಿಳ್ಕೊರಿ ಎಲ್ಲ XYZ ಎಲ್ಲ ತಿನ್ನಕ್ಕೆ ತೊಗೊಂಬಂದಿರು, ಕುಡಿಯೋದು ತಿನ್ನೋದು ಎಲ್ಲ. ಇಷ್ಟು ಮಂದಿ ಕಲ್ತ್ ಕೇಸಿನ ಛತ್ ಮ್ಯಾಗ ಮಸ್ತ್ ಪಾರ್ಟಿ ಮಾಡ್ಯಾರ. ಅವ್ರವ್ರ ಮಕ್ಕಳಿಗೂ ಕರ್ಕೊಂಡು ಹೋಗ್ಯಾರ ಹಂಗೆ ಸಂಗಟ. ಹೆಂಡತಿದವ್ರು ಯಾರಿಲ್ಲ, ಎಲ್ಲರದು ಮಕ್ಕಳು, ಹೆಣ್ಮಕ್ಳು, ಗಂಡಸು ಮಕ್ಕಳು, ಮತ್ತಂದ್ರೆ ತಂದೆದವ್ರು. ಇಷ್ಟು ಮಂದಿ ಕಲ್ತು ಮಸ್ತ್ ಪಾರ್ಟಿ ಮಾಡ್ಯಾರ ಎಲ್ಲರೂ ಕಲ್ತಿಗೆಸಿನ. ಹೊಟ್ಟಿ ಫುಲ್ ಆಗ್ಯದ ಈಗ, ಟನ ಟನ್ ಆಗ್ಯದ ಅಂತ ಕೇಸ ಮೂರು ಮಂದಿಗೆ ಬಂದ್ ಕೇಸ ಏನ್ರ ಕುಂತಾರ. ಶ್ರಾವಣ ಅದ ಹೇಳಕತ್ತೀನಿ, ಒಟ್ಟು ಹೇಳಿದ ಮಾತು ಕೇಳಂಗಿಲ್ಲ, ನಾ ಏನೂ ಮಾಡಂಗಿಲ್ಲ, ನಾ ಹೇಳೋದೇ ಬಿಟ್ಟು ಬಿಡ್ತೀನಿ ರೀ. ಅಂಟಿ ಅಂಕಲಿಗೆ ಫೋನ್ ಮಾಡಿ ಹೇಳ್ತೀನಿ, ಅವ್ರನ್ನೂ ನಮ್ಮ ಮಾಮರು ಸಿಟ್ಟಿಗೆ ಬಂದು ಬೈದು ಬಿಡ್ತಾರೆ ಇಲ್ಲ ಅಂದ್ರೆ ಇವನಿಗೆ, ನೀವು ಹೇಳಿದ ಮಾತು ಕೇಳಂಗಿಲ್ಲ ನೀ ಅಂತ ಕೇಸೇನು. ಏನೋ ಹೇಳಪ್ಲಿಲ್ಲ, ಏನೋ ಮಾಡಪ್ಲಿಲ್ಲ, ಹೇಳಿದ್ರೆ ಒಂದು ಸ್ವಲ್ಪ ಅರ್ಥ ಮಾಡ್ಕೋಬೇಕ್ರಿ. ಏನೋ ಹೇಳಪ್ಲಿಲ್ಲ. ಈಗ ನನ್ನ ಕರ್ತವ್ಯ ಏನದ, ನನ್ನ ಕರ್ತವ್ಯ ಪೂರ ಮಾಡ್ಬೇಕಾಗ್ತದ. ಹೌದಿಲ್ಲ? ಸಾರರೇ ಮಾಡೀನಿ, ಮತ್ತು ಅನ್ನಕ್ಕೂ ಇಟ್ಬಿಟ್ಟಿನಿ. ಚಪಾತಿಗಂತೂ ಬೆಳಗ್ಗೆನೇ ಹಿಟ್ಟು ನಾದಿ ಇಟ್ಬಿಟ್ಟಿದ. ಸೊ ಬೆಳಗ್ಗೆ ಮಧ್ಯಾಹ್ನ ಮಾಡೋದಿತ್ತು ನನಗೆ ಪ್ಲ್ಯಾನ. ನಾ ಮಧ್ಯಾಹ್ನ ಏನು ತಿಳ್ಕೊಂಡು ಒಂದಿಷ್ಟು ಹೆಸರುಬೇಳೆ ಸಾರು ಏನ್ರಿ ಒಂದು ಪಲ್ಯ ಮಾಡಿಕೊಂಡು ಸ್ವಲ್ಪ ರೈಸ್ ಚಪಾತಿ ಅದು ಮಾಡಿ ಉಣ್ಬೇಕು, ಮತ್ತು ಸಂಜೆಗೆ ಏನ್ರಿ ಮಾಡಬೇಕು, ಪಕೋಡ ಗಿಕೋಡ ಬಜ್ಜಿ ಗಿಜ್ಜಿ ಅದು ಇದು ಏನೇನೋ ತಿಳ್ಕೊಂಡಿದ್ದೆ, ಎಲ್ಲ ಕ್ಯಾನ್ಸಲ್ ಆಯಿತು. ಸೊ ಕ್ಯಾನ್ಸಲ್ ಆಗ್ಯದ ಅಂತ ಕೇಸಿ ಏನಾರ ಉಪವಾಸನೆ ಕುಂದ್ರಪ್ಲೆ ಇಲ್ಲಲ್ರಿ. ಸೊ ಏನಾರೇ ಒಂದು ಮಾಡಲೇಬೇಕಿಲ್ಲ. ಸೊ ಈಗ ವಾಪಸ್ಸೇ ಮತ್ತೆ ಈಗ ಅಡುಗೆ ಅದು ಮಾಡೀನಿ, ಊಟಕ್ಕೆ ಮಾಡೀನಿ. ಭಾಬಿ ಯಾವಾಗಲೂ ಬಗಾರ ರೈಸ್ ಮಾಡಿರಿ, ಬೊಕ್ಕು ಮಾಡಿರಲ್ರಿ, ಹಂಗಂತ ಕೇಸಿ ಭಾಬಿನೂ ಕೊಟ್ಟರು. ಸೊ ಅದೇ ಎಲ್ಲರೂ ತಿಂದು ಮಾಡಿ ಕೆಸ ಉಂಡಿ ಕೆಸ ಮಕ್ಕೊಂಡ್ಬಿಟ್ವಿ. ಈಗ ನೋಡ್ರಿ ಮೂರು ಮಂದಿ ಅವ್ರಿಗೆ ಏನು ನಾಚಿಕೆ ಶರಮ್ ಇಲ್ಲ ನೋಡ್ರಿ. ಈಗ ಎಟ್ಟು ಭೀ ಉಗುಳ್ರಿ ನೀವು. ಆಗ ಏಯ್ ಏನ್ರಿ ಅದ ನಿಮ್ಮ ಸ್ವಲ್ಪ?
ಎಸ್.
ಹ್ಞೂ.
ಎಸ್, ಮೂವಿ ಅದ ಮೂವಿ.
ಅವರು ನಮ್ಮ ಮನ್ಯಾಗ ನಿಮ್ಮ ಮಮ್ಮಿ ಏನಂತಾರೆ, ಉಗುಳಿದ್ರು ಉಳ್ಳಕ್ ಕರ್ದಾರ ಅಂತ. ಹಾಂ, ಅಂಟಿ ಡೈಲಾಗ್ ಏನದ? ಅಂಟಿ ಡೈಲಾಗ್ ಏನದ?
ಈಗ ಮಾತಾಡಲ್ರಿ ಅವ ಈಗ. ಇದಕ್ಕಿಂತ ಪೆಹ್ಲ ಫುಲ್ ಪಟಾಯಿಸ್ಲತ್ತಿದ್ ಅಂಬಿಕಾ ಅಂಬಿಕಾ ಅಂತ. ಅದು ಹಾಡ ಹಚ್ಚಿದದು, ಯಾವ ಹಾಡ ಹಚ್ಚಿದೀನಿ ಅದು? ಓ ಗುಲಾಬಿಯೇ ಅಂತ. ಆಕಿ ಶಿವನ್ಯ ನೋಡಿ ಓಡೆ ಹೋದ್ರು. ಆ? ಏ ಮಾಡೋದ್ ನೋಡ್ಕೆ ಓಡೆ ಹೋದಾಳ ಆಕಿ ಶಿವನ್ಯ ಮನಿ. ಇವ್ರಿಗೆ ಏನು ಅನ್ನಪ್ಲೇ ಇಲ್ರಿ. ನಂದು ಹೆಂಗದ ಗೊತ್ತ, ನಾ ಸಂತೋಷ ಬೈದಿತ್ತಲ್ರಿ, ನಾ ಫೇಸ್ ಟು ಫೇಸ್ ಬೈತೀನಿ. ನಾ ಹಿಂದೆ ಮುಂದೆ ಅವ್ರು ಏನಂತಾರ, ಗಂಡ ಆಫೀಸ್ಗೆ ಹೋಗ್ಬೇಕ ಮಂದಿ ಬಲ್ಲಿ ಚುಗ್ಲಿ ಮಾಡತ್ತ. ನಾ ಇಡೀ ಕರ್ನಾಟಕ ಮುಂದೆ ಚುಗ್ಲಿ ಮಾಡಕತ್ತೀನಿ ರೀ ಅವ್ನು. ನಾ ಏನು ಹೇಳಿ, ನಂಗೆ ಸಾಕೈತ್ ನೋಡಿ, ನಂಗೆ ತಲೆ ಖರಾಬ್ ಆಗ್ಲಕತ್ತ. ನಿಮ್ಮ ಮನ್ಯಾಗ ಹಿಂಗೆ ಅದ, ನನಗೆ ಕಮೆಂಟ್ನಾಗ ಹೇಳಿ. ನಮ್ಮ ಅಣ್ಣ ತಮ್ಮದವ್ರು ಚಂದ್ರ, ನಮ್ದು ಎಲ್ಲ ವೈನಿದವ್ರಿಗೆ ಕೇಳ್ತೀನಿ, ನಮ್ದೆಲ್ಲ ನಾದಿನದವ್ರಿಗೆ ಕೇಳಕತ್ತೀನಿ. ನಮ್ಮ ಅಣ್ಣ ತಮ್ಮದವ್ರು, ನಮ್ಮ ಕಾಕ ಬಾಬಾ ಸಣ್ಣ ಚಿಕ್ಕೋ ದೊಡ್ಡಪ್ಪದವ್ರು ಅವ್ರೇ ಚಂದ ಅದಲ್ರಿ. ಇವ್ನಂಗಾರೆ ಮಾಡಲ್ಲ. ನನಗೆಲ್ಲರೂ ಕಮೆಂಟ್ನಾಗ ಹೇಳಿ. ನಂಗೆ ಖರೆ ಹೇಳ್ತೀನಿ, ನಂಗೆ ಇಷ್ಟು ತಲೆ ವಜ್ಜಿ ಆಗ್ಬಿಟ್ಟದ. ಎರಡು ಸೋಮವಾರ ಆಗ್ಯಾವ, ಇನ್ನ ಹೆಂಗಾರೆ ಮಾಡಿ ಇನ್ನೂ ಒಂದು ಎರಡು ಸೋಮವಾರ ತಾಳ್ಕೋರು ಅಂದ್ರೆ ತಾಳ್ಕೊಲಾಗ್ಯಾರ ನೋಡಿ. ನಾನೇ ತಿನ್ನಲಾಗಿನ ಅವರೇ ತಿಲ್ಲತ್ತಾರ. ಏನ್ಯಾಕೆ ಮಾಡತ್ ತಿನ್ನಲಾಕ, ಏನ್ಯಾಕೆ ಮಾಡಲಾಕ. ಈ ನೋಡ್ರಿ ಈಗ ಯಾ ಯಾ ಅಂತಾರೆ. ಮತ್ತೆ ಇನ್ನ ತಿಂತೀರೇನು ನೀವು? ಶ್ರೀ, ಮಟನ್ ಮಾಡಲಿ, ಚಿಕನ್ ಮಾಡಲಿ? ಆ ಶ್ರೀ, ಏನು ಮಾಡಲಿ?
Butter chicken.
ನಿಂಗೆ ನಾಚಿಕೆ ಬರಲಿಲ್ಲ ಮ್ಯಾಗ ತಿನ್ನೋ ಟೈಮ್ನಾಗ?
नहीं तो। इससे तो हमने
ಮತ್ ಮಿಕ್ಕಿಗೆ ಚಿಕ್ಕಿಗೆ ರೋಲ್ ಮಾಡಿ ಮಾಡಿ ಕೊಡ್ತಾನಂತ್ರಿ ಕೀಮಾ ಜೊತೆ ಈಗ. ಮತ್ ಮಿಕ್ಕಿಗೆ ಅಂತಾನೆ, ಮಿಕ್ಕಿ ಟೇಸ್ಟಿ ಇತ್ತಲ್ಲೋ ಅಂತಾನೆ. ಮತ್ ಮನ್ಯಾಗ ತೆಳಗ್ ಬಂದ ಕೀಮಾಗ ಅದಕ್ಕೆ ತಂದೂರಿ ರೊಟ್ಟಿ, ರುಮಾಲಿ ರೊಟ್ಟಿಗೆ ಹಿಂಗೆ ರೋಲ್ ಮಾಡಿ ಕೊಡ್ತಾನಂತ.
ನಾ ಎರಡು ಬಿ ತಿಂದಿಲ್ಲ, ಮೂರು ಬಿ ತಿಂದಿಲ್ಲ.
ಹಾ, ಎರಡು ಬಿ ತಿಂದಿಲ್ಲ, ಮೂರು ಬಿ ತಿಂದಿಲ್ಲ.
ಇಲ್ಲ, ಖರೆ ಪ್ರಾಮಿಸ್ ಇಲ್ಲ.
ಶಿವನ್ಯ ಬಂದು ಇನ್ನ ಈಗ हम सबने मिलके खूब पार्टी किए, खूब कबाब खाए हमने, खूब मजे किए.
कुरकुरे नहीं खाया।
ಕಾಲ್ ಸೀದಾ ಮಾಡಿ ಚಂದ ನೆಟ್ಟಗ.
उनने कुरकुरे दिए थे।
ಹೌದು.
सच में, सच में कुरकुरे दिए थे। बहुत सारे लाए थे डब्बा। भाई, वैसी होनी चाहिए पार्टी में।
ಹಾಂ.
काट दो।
ಈಗ ನೋಡ್ರಿ, ಇಬ್ರು ಸಾಬರ್ ಅವ್ರು ಓದ್ಕೊತ ಕುಂತಾರ. ಅವ್ರು ಓದ್ಕೊತ ಕುಂದ್ರತನ ನಾ ಏನು ಮಾಡತ್ತೀನಿ ಅಂದ್ರೆ, ಅನ್ನ ಮಾಡೀನಿ, ಒಂದಿಷ್ಟು ಟೊಮೆಟೊ ಚಟ್ನಿ ಮಾಡಿ ಕೆಸಿನ ಬಿಡ್ಬೇಕಲ್ಲತ್ತೀನಿ. ಬೆಳಗ್ಗೆ ಮತ್ತೆ ಏನ್ರೆ ಮಾಡಿದ್ರೆ ಆಯಿತು. ಈಗ ರೊಟ್ಟಿಯಲ್ಲಿ ಚಪಾತಿ ಮಾಡ್ಲಕ್ಕ ನನ್ನ ಮನಸ್ಸು ವಲ್ಲ ಅನ್ನಿಸ್ಲತ್ತ. ಹಂಗಂತ ಕೇಸಿ ಒಂದಿಷ್ಟು ಅನ್ನ ಮತ್ತು ಒಂದಿಷ್ಟು ಟೊಮೆಟೊ ಚಟ್ನಿ ಮಾಡಿ ಕೇಸಿಂದ್ರೆ ಬಿಟ್ಟು ಬಿಡ್ತೀನಿ ನೋಡ್ರಿ. ಮತ್ತು ಸಂತೋಷ್ ಅವ್ರು ಬಂದ್ಬಾಕ ಮಾರ್ಕೆಟ್ಗೆ ಅದು ಹೋಗೋದದ. ಅವ್ರಿಬ್ರು ಚಾವನು ಮಾಡತ್ತಾರ, ಹಾಗೆ ಸಂಗಟ ಅವ್ರಿಬ್ರು ಓದ್ಕೋತ್ನು ಕುಂತಾರ ನೋಡ್ರಿ. ನೋಡ್ರಿ, ಅವ್ರದಾಗ ರಿಜ ಕ್ಲಾಸ್ ತೊಗೊಂಬರ್ತೀನಿ ರೀ, ಅನ್ನ ಆಗತ್ತನ.
पापा, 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 चिम डबा डम डम।
ಬಾಗಿಲು ಮುಚ್ಚು.
ये।
ನೋಡ್ರಿ, ಅವ್ರ ಪಪ್ಪ ಬಂದರು, ಸ್ನಾನ ಎಲ್ಲ ಮುಗಿಸ್ಕೊಂಡ್ರು. ನಂದಿಗೆ ಅಡುಗೆ ಮಾಡೋದಾಗ್ಯದ, ಪಲ್ಯನೂ ಆಯ್ತು, ರೈಸ್ ಆಯ್ತು, ಎಲ್ಲ ಆಯ್ತು, ಎಲ್ಲ ಸಾಮಾನು ಎಲ್ಲ ಸೆಟ್ ಮಾಡಿ ಇಟ್ಟಿನಿ, ಎಲ್ಲ ಮಾಡೀನಿ. ಮತ್ತು ಮನೇಲೆ ಫೋನ್ ಬಂದಿತ್ತು, ಮಾತಾಡ್ಕೋತ. ಏ, ಈ ಕಡೆ ತಿರುಗು, ಈ ಕಡೆ ತಿರುಗಿ, ವಿಡಿಯೋ ಮಾಡಕತ್ತೀನಿ ನಾ. ಬೆಳಗ್ಗೆ ಹಿಡಿದು ವಿಡಿಯೋನೇ ಮಾಡಿರ್ಬೇಕು ಅಂತ. ಇವತ್ತು ನಮ್ಮ ಮನೆಯವ್ರು ಎಲ್ಲರೂ ಶಾಕ್ ಆಗ್ಯಾರ. ಎಲ್ಲರೂ ಕೇಳ್ತಾರೆ, "ನೀ ಖರೆ ವಿಡಿಯೋ ಮಾಡಿಲ್ಲ, ನೀ ಖರೆ ಬಿ ವಿಡಿಯೋ ಮಾಡಿಲ್ಲ" ಅಂತ.
आपका जितना हो गया ना।
ಆಶ್ರೀ, ನಿನಗೆ ಹೆಂಗ ಅನ್ಸ್ಲತ್ತದ? ಸಂತೋಷ್ ಏನಲ್ಲ, ನೀ ಖರೆ ಖರೆ ಹೇಳು. ನಾನು ಪಾರ್ಲರ್ ಜಾಯಿನ್ ಮಾಡ್ದೆ ಹಿಡಿದು ನಾ ಭಾಳ ಖುಷಿ ಇದ್ದೀನಿ. ಸಂತೋಷ್ ಅದೇ ಅದ ನಾವು ಅಬ್ಸರ್ವ್ ಮಾಡ್ಲತ್ತನಂತ ಭಾಳ ಭಾಳ ಹ್ಯಾಪಿ ಆಗಿದ್ದೀನಂತ. ಸೊ ಸಂತೋಷ್ ಅಂದ ಏನ್ ಗೊತ್ತದ, ಒಟ್ ನಾ ಖುಷಿಯಾಗಿರ್ಬೇಕು ಅವ ಹೇಳೋದು. ಶ್ರೀ ಏನೋ ಹೇಳಕತ್ತಿದ ಹೇಳ.
ನೋಡ್ರಿ, ಪಾರ್ಲರ್ ಜಾಯಿನ್ ಮಾಡಾಗ ಹಿಡಿದು ಮತ್ಲಬ್ ಕಿರಿಕಿರಿ ಕಮ್ಮಿ ಮಾಡ್ಯಾಳ ನನಗೆ. ಆಕಿಂದ ಆಕಿ ಇರ್ತಾಳ, ನಾ ಮಾತ್ರ ಖುಷಿ ಇಲ್ಲ.
ಹಾ, ಮತ್ತೆ ಏನೇನ ಇಲ್ಲ, ನೀ ಹೆಂಗ್ ಹೇಳ್ತಲ್ ಹಂಗ ಹೇಳಗ, ಹಿಂಗ್ ಹೇಳ್ಬೇಡ ನಂಗೆ, ಹಿಂಗ್ ಹೇಳ್ಬೇಡ ನಂಗೆ.
ಇಲ್ಲ, ಮತ್ಲಬ್ ಮನುಷ್ಯ ಬಿಸಿ ಇದ್ದಪ್ಪ ಅಂದ್ರ ಮೈಂಡ್ ಫಾಲ್ತು ಹೋಗಲ್ಲ, ಶಿಸ್ತಿರ್ತದ. ಒಂದು ನಮಗ್ ಬೇಕಾಗಿದ್ದು ಎಂತ ಅದಕ್ಕ?
ಸಿಗ್ತದ.
ಮತ್ಲಬ್ ಮನುಷ್ಯ ಫ್ರೆಶ್ ಇರ್ತದೆ. ಯಾಕಪ್ಪ ಅಂತಂದ್ರ ಒಂದೇ ಕಡೆ ತಲೆ ಆಗ್ಲಿ ಮನ್ಸಲ್ಲಿ ಇದ್ದಪ್ಪ ಅಂದ್ರ ಮನುಷ್ಯ ಬಕ್ಕುಳ್
ಸೊ ಸಂತೋಷ ಒಂದ್ ಏನ್ ಗೊತ್ತದ್ರಿ, ನೀ ಯಾಕೆ ಟೆನ್ಷನ್ ತಗೋತಿ, ನಾ ಇದ್ದೀನಲ್ಲ, ನೀ ಒಟ್ಟು ಹ್ಯಾಪಿ ಆಗಿರು, ನೀ ಫ್ರೀ ಆಗಿರು. ನನ್ಗೆ ಯಾವಾಗ ಬಿ ಬರೇ ಹಿಂಗ ಸಪೋರ್ಟಿವ್ ಆಗಿ ಮಾತಾಡ್ತಾನೆ, ಹಿಂಗ್ ಬೇರೆಯವ್ರು ಹಿಂಗ್ ಮಾತಾಡ್ತಾರೆ, ನಿನ್ ಕೈಲಿ ಏನಾಗ್ತದ?
ಅಲ್ಲಿ ಕ್ಲಾಸ್ ಎಂಜಾಯ್ ಮಾಡಕತ್ತಾಳ ಅಂತ.
ಅವ ನನ್ಗೆ ಯಾವಾಗ ಬೇನಲ್ಲ, ಏ ನೀ ಯಾಕೆ ಅದು ಮಾಡ್ತಿ, ನೀ ಯಾಕೆ ಹಿಂಗ್ ಮಾಡ್ತಿ, ನೀ ಮಾಡ್ಬೇಡ ಹಿಂಗ. ಕೆಲವೊಂದ್ ಜನ ಗಂಡಸರು ಇರ್ತಾರಲ್ಲ, ತಮ್ಮ ಹೆಂಡತಿದವ್ರು ಏನ್ ಮಾಡ್ದಾರ ಅವ್ರಿಗೆ ನೀ ಮಾಡ್ಬೇಡ. ಬಟ್ ನಮ್ಮೂರ್ ಬೇರೆಯವ್ರು ಅದಾರ, ನಮ್ಮೂರ್ ಹೆಂಗಿದ್ದೀವಿ?
ಹಿಂಗೆ ಇದೆ.
ನನಗೆ ಇಷ್ಟು ಸಪೋರ್ಟ್ ಮಾಡ್ತಾರ, ಒಂದೊಂದ್ ಸಲ ನನಗೆ ಅನ್ನಿಸ್ತದ, ನನಗೆ ಹೊಚ್ಚಿಗೆ ಹುಟ್ಟಿ ಬೀಳ್ತದ, ನನಗೆ ಹೊಚ್ಚಿಗೆ ಹುಟ್ಟಿ ಬೀಳ್ತದ. ಜಗಳನೂ ಅಷ್ಟೇ ಆಡ್ತೀವಿ, ಹಂಗೇನು ಜಗಳ ಆಡಲ್ಲ ಅಂತೇನಿಲ್ಲ. ಸೊ ಸಪೋರ್ಟ್ನು ಅಷ್ಟೇ ಮಾಡ್ತಾನೆ, ಜಗಳನೂ ಅಷ್ಟೇ ಆಡ್ತೀವಿ. ಆ್ಯಂಡ್ ಇದಕ್ಕಿಂತ ಪೆಲ್ಲ ನಾ ಏನೇನು ವಿಡಿಯೋಗಳು ಹಾಕಿ ನೀವು ನೋಡಿರ್ಬೇಕು. ಶ್ರಾವಣ ಇದ್ರು ಇವ್ರು ಮೂರು ಮಂದಿ ಕಲ್ತ್ ನಿನ್ನೆ ಚಿಕನ, ಮಟನ, ಕೀಮಾ ಎಲ್ಲ ತಿಂದಾರ.
ಸುಳ್ಳೇ ಸುಳ್ಳು.
ನೋಡ್ಯಾರ ಈಗ.
ಈ ಭೂಮಿ ಮೇಲೆ ಎಲ್ಲ ಸುಳ್ಳು.
ಪ್ರೂಫ್ ಅದ, ಪ್ರೂಫ್ ಕೆ ಸಾಥ್.
ನಮಗ್ರೆ ಪಾಪ ಹತ್ತಲ್ಲ, ಈಗ ಪಪ್ಪ ಮತ್ ನಿನಗೆ ನೋಡ್ಬೇಕಾಗ್ತದ.
ಅಯ್ಯೋ, ಅವ್ರಿಗೆ ಪಾಪ ಹತ್ತಲ್ಲ, ಪಾಪ ಹತ್ತಲ್ಲ, ನಮ್ಮಿಬ್ರಿಗೆ ಹತ್ತದ, ನಮ್ಗೆ ಹತ್ತದ, ತಿನ್ನೋರ್ ನೀವು ಇದ್ದೀರಿ.
अरे हम 18 साल के नीचे हैं, 18 साल के नीचे वाले को कुछ भी पाप नहीं लगा भगवान।
अच्छा, ठीक है, ठीक है, ठीक है।
भगवानों ने
ನೋಡ್ ನೋಡ್ರಾಗ.
भगवानों ने बोला।
ನೋಡ್ ನೋಡ್, ಬರ್ರಿ ಬರ್ರಿ ಬರ್ರಿ, ಹೊರಗೆ ಹೋಗಿ ಪೆಲ್ಲ ಸಾಮಾನು ತಗೊಂಬರಮ್ ನಡಿ, ಜಲ್ದಿ ಹೋಗಮ್.
Good night.
ಇಲ್ಲಿ ನೋಡ್ರಿ, ಪೆನ್ ತಗೊಳಕ್ ಬಂದೀವಿ. ಚಿಕ್ಕು ಕೇಳಲಾಗ ಅವ್ನಿಗೆ ಫೌಂಟನ್ ಪೆನ್ ಬೇಕಂತ ಹುಡುಗರಿಗೆ ಕೊಡ್ಲಕ್ಕ, ಅವು ಭೀ ಬೇಕಂತ ಮತ್ತೆ ನಾನು ಬೇಕಂತ. ಈಗ ಸಂತೋಷ ನಾ ಬಂದೀವಿ ನೋಡ್ರಿ ಕೊಡ್ಸಕ್.
ಇವೇನು ಅವ್ರ ಮಾಮನ ಮನೆಗೆ ಬಂದಂಗೆ ಕೂತ್ಬಿಟ್ಟ ನೋಡ್ರಿ ಸಂತೋಷ. ಸ್ವೀಟ್ ತಗೊಳಕ್ ಬಂದೀವಿ ನೋಡ್ರಿ ನಾವು ಇಲ್ಲಿ ಸ್ವೀಟ್ ಶಾಪ್ ಬಂದೀವಿ. ಎಲ್ಲರೂ ಸ್ವೀಟ್ ತಗೊಳಕತ್ತಾರ. ಈಗ ನಾವು ಭೀ ಸ್ವೀಟ್ ತಗೊಳಕತ್ತೀವಿ ನೋಡ್ರಿ. ಟೈಮ್ ಈಗ 10:30 ಆಗ್ಲಕತ್ತದ ನೋಡ್ರಿ. ಅಂದ್ರೆ ಭೀ ಮಂದಿ ಇನ್ನ ಓಡಾಡಕತ್ತಾರ ನೋಡ್ರಿ. ಇದು ದಿಲ್ಲಿ ಲೈಫ್ ನೋಡ್ರಿ ಇದು. ನೋಡ್ರಿ, ನಮ್ಮ ಕಡೆ ಪೇಡ ಇರ್ತಾವಲ್ಲ, ನಾವು ಧಾರವಾಡ ಪೇಡ ಅಂತೀವಲ್ಲ ನಾರ್ಮಲ್, ಹಂಗವ ನೋಡ್ರಿ. ಬೇರೆ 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 ರೇಟಿನವ ನೋಡ್ರಿ ಎಲ್ಲ. ಈಗ ಇವ ಮಿಲ್ಕ್ ಕೇಕ್ ತಗೊಲಕತ್ತಾನ, ಇದು ಬೇಕಲ್ಲತನ, ಅದನ್ನು ತಗೊಲತ್ತೀವಿ. ಮತ್ತು ಲಡ್ಡುಗಳು ತಗೊಲತ್ತೀವಿ, ಸ್ಕೂಲ್ನಾಗ ಲಡ್ಡು ಹೇಳ್ಯಾರ. ಇಲ್ಲೇನದ ಮಮ್ಮ? ಸರಿ, ಇಲ್ಲಿ ಚಾಕ್ಲೇಟ್ಸ್. ಇಲ್ಲಿ ಇದಕ್ಕೆ ಘೇವರ್ ಅಂತಾರೆ ನೋಡ್ರಿ ಈ ಕಡೆ. ನಮ್ಮ ಕಡೆ ಏನಂತಾರ ನನಗೆ, ನಮ್ಮ ಕಡೆ ಮಾಡಲ್ಲ ಶ್ರೀ ಇದು ಘೇವರ್ ಒಟ್ಟ ನಮ್ಮ ಕಡೆ ಮಾಡಲ್ಲ. ಈಗ ನಾವೇನು ಅವ್ರಿಗೆ ಕೊಟ್ಟು ಕಳಿಸ್ಲತ್ತೀವಿ ಅಂದ್ರೆ ಲಡ್ಡು ತೊಗೊಲಕತ್ತೀವಿ ನೋಡ್ರಿ. ಅವ್ರ ಸ್ಕೂಲ್ನಾಗ ಲಡ್ಡು ಹೇಳ್ಯಾರ, ತೋ ನಾವು ಈಗ ಅವ್ರಿಗೆ ಲಡ್ಡು ಕೊಟ್ಟು ಕಳಿಸ್ಲತ್ತೀವಿ ನೋಡ್ರಿ. ಈಗ ಚಾಕ್ಲೇಟ್ಸ್, ಲಡ್ಡು, ಇವೆಲ್ಲ ನಮ್ಕೀನ್. ನನಗೆ ಇವು ಇಷ್ಟ ಅಲ್ರಿ ನಮ್ಕೀನ್, ಅವೇ ಅವ ನೋಡ್ರಿ. ಈಗ ಇಲ್ಲಿ ಬಾಲುಶಾಹಿ, ಇದಕ್ಕಂತಾರೆ ಘೇವರ್ ಅಂತ ಗೇಸಿನ. ನಾವು ಮಿಲ್ಕ್ ಕೇಕ್, ಲಡ್ಡು ಎಲ್ಲ ತಗೊಂಡಿವಿ. ಬಹಳಷ್ಟು ಸಲ ಅಣ್ಣ भैया हमेशा आपके पास से लेके जाते हैं तो आप डिस्काउंट दोगे? रोका, मैं पैसे वैसे नहीं लेके आई। चलो, मेरे भाई का दुकान है, राखी के समझ के भैया फ्री दे देंगे। दे दोगे ना भैया? राखी नहीं, अभी राखी समझ लो आप हमारी। राखी पे ही आना पड़ेगा। तो ಮ್ಯಾಕ್ಸಿಮಮ್ ಟೈಮ್ ಇದೇ ಶಾಪ್ನಾಗ ಬಂದ್ ಕೆಸಿನ ನಾವು ತೊಗೊಂಡು ಹೋಗ್ತೀವಿ ನೋಡಿ. ಸ್ವೀಟ್ ಭಾರಿ ಒಳ್ಳೆ ಕ್ವಾಲಿಟಿ, ಬೆಸ್ಟ್ ಕ್ವಾಲಿಟಿ ಸ್ವೀಟ್ ಮಾಡ್ತಾರೆ, ಟೇಸ್ಟಿ ಇರ್ತದೆ ಯಾವಾಗ ಭೀ. ಫ್ರೆಶ್ ಕೊಡ್ತಾರೆ ಹಿಂಗೆ, ಜಾಸ್ತಿ ದಿನ ಇಟ್ಟು ಕೊಡಲ್ಲ, ಫ್ರೆಶ್, ಯಾವಾಗ್ಲೂ ಫ್ರೆಶ್ ಸ್ವೀಟ್ ನೋಡ್ರಿ. ಇವತ್ತೀಗ ಇನ್ನ ಈಗ ಮಾರ್ಕೆಟ್ಗೆ ಹೋಗಿದ್ವಲ್ರಿ, ಸ್ವೀಟ್ ತೊಗೊಂಡ್ ಬಂದೀವಿ ಚಿಕ್ಕು ಮಿಕ್ಕು ಸ್ಕೂಲ್ನಾಗ ಒಯ್ಲಕ್ಕ. ಅಂದ್ರೆ ಮಿಕ್ಕು ಸ್ಕೂಲ್ನಾಗ ಒಯ್ಯೋದಿಲ್ಲ, ಚಿಕ್ಕು ಸ್ಕೂಲ್ನಾಗ ಒಯ್ಯೋದದ. ತೋ ಪಾವ್ ಪಾವ್ ಕಿಲೋ ಏನು ಮಾಡೀವಿ ಅಂದ್ರೆ ಲಡ್ಡು ತೊಗೊಂಬಂದಿವಿ. ಬೇಸನ್ ಲಡ್ಡು ಅಂದ್ರೆ ಅವ್ನಿಗೆ ಭಾಳ ಇಷ್ಟ. ಮತ್ತಂದ್ರೆ ಮಿಲ್ಕ್ ಕೇಕ್ ಈಗ ಮನೆಗೆ ಎಲ್ಲರಿಗೆ ತಿನ್ಲಕ್ಕ ತೊಗೊಂಡ್ ಬಂದೀವಿ. ಮತ್ತಂದ್ರೆ ನಮ್ಕೀನ್ ತೊಗೊಂಡ್ ಬಂದೀವಿ, ಹಾಲು, ಮತ್ತಂದ್ರೆ ಮೊಸರು, ರಸ, ಮತ್ತಂದ್ರೆ ಒಂದು ಫೌಂಟನ್ ಪೆನ್ ಅಂತ, ಮತ್ತಂದ್ರೆ ಅವನಿಗೆ ಪೆನ್ಸಿಲ್ ಬರೀಲಿಕ್ಕ. ಇವೆರಡು ಮಿಕ್ಕು ಬೇಕಂತ ಮಿಕ್ಕು ಬರೀತಾನಂತ ಇದು ಅಂತ. ಇದು ಚಿಕ್ಕು ಅವ್ರ ಸ್ಕೂಲ್ನಾಗ ಇನ್ನೊಬ್ಬಾಕಿ ಹುಡುಗಿ ಆಕೆ ಅವನಿಗೆ ಭಾಳ ಅಣ್ಣ ಅಣ್ಣ ಅಂತ ಅಂತ ಆಕಿಗೆ ತೊಗೊಲಕ್ ಕೊಡ್ಲಕ್ಕೆ ತೊಗೊಂಡ ನೋಡ್ರಿ. ಇಷ್ಟೆಲ್ಲ ತೊಗೊಂಡದ ಕಿಲ್ ನೋಡ್ರಿ ಈಗ. ಆಕಿ ಸ್ಪೆಷಲ್ ಹೇಳ ಭಾಳ, ಆಕಿ ಹುಡುಗಿ ಭಾಳ ಸ್ಪೆಷಲ್ ಹೇಳ ಅಂತ್ರಿ. ಅಣ್ಣ ಅಣ್ಣ ಅನ್ಕೋತೀನಿ ಹೇಳಿದ ಮಾತು ಕೇಳ್ತಾಳ ಅಂತ. ಇವ ಪುರ್ಸತೆ ಇಲ್ಲ ನೋಡ್ರಿ ಈಗ.
ಅಲ್ಲೇ ಅಲ್ಲೇ ಬ್ಯಾಗಿನಾಗ ಲಬ ಲಬ ತಿಂದಿದ್ದು ನಾನೀಗ.
ಇವ ಯಾವ್ದು 15 ರೂಪಾಯಿ, 20 ರೂಪಾಯಿ ಯಾವ ಸೋನ್ ಪಾಪಡಿ ತೊಗೊಂಡ್ ತಿಂದಿ? ಅದು ಏನಿಶ್ರೀ ಅದು? 15 ರೂಪಾಯಿದ್ ಒಂದು ಪೀಸ್ ರೀ ಇದು. 15 ರೂಪಾಯಿದ್ ಒಂದು ಪೀಸ್. ಎಷ್ಟು ಇತ್ತು ಗೊತ್ತದಕ್ಕೆ? ಇಷ್ಟೇ ಪೀಸ್ ಇತ್ತು ರೀ ಅದು. ಇದ್ರಂಗೆ ಇತ್ತು ಅದು, ಇದು ತೆಳ್ಳಗೆ ಇತ್ತು ಅದು. ಕಾಜು ಬರ್ಫಿ.
ಇಷ್ಟಿತ್ತು, ಇಷ್ಟು.
ಅದು 15 ರೂಪಾಯಿ ಅಂತ ನೋಡ್ರಿ ಅದು. ಈಗ ಯಾವ ಸಂತೋಷ ಎಷ್ಟು ನಾಟಕ ಮಾಡಕತ್ತ ನೋಡ್ರಿ ಈಗ. ಈಗ ಬರ್ರಿ ಎಲ್ಲರೂ ನಮ್ಮ ಮನೆಗೆ ಸ್ವೀಟ್ ತಿನ್ನಕತ್ತೀರತ್.
ಬರ್ರಿ ಮಿಲ್ಕ್ ತಿನ್ನಮಂತ.
ಬರ್ರಿ ಸ್ವೀಟ್ ತಿನ್ನಮಂತ ಎಲ್ಲರೂ. ಮತ್ತು ಎಲ್ಲರಿಗೆ ಅಡ್ವಾನ್ಸ್ ಹ್ಯಾಪಿ ರಕ್ಷಾಬಂಧನ್, ಹೌದಿಲ್ಲ? ಇನ್ನೊಂದ್ಸಲ ಎಲ್ಲರೂ ಹೇಳಮ್ಮ. ಸಮಸ್ತ ನಾಡಿನ ಜನತೆಗೆ Ambika Santosh kutumba ಕಡೆಯಿಂದ ಹಬ್ಬದ ಶುಭಾಶಯಗಳು.
ಹ್ಯಾಪಿ
ಟೇಸ್ಟ್ ಇದ್ರ ಬೇರೆ ಇದ್ದಂಗ ಅವರ. ನಮ್ಮ ಕಡೆ ಬೇರೆ, ಹಾ?
ಇವ್ರು ಮಾಡಾದ್ರೆ ಎಕಡೆ ಆಗ್ಲಿ, ಗಿಫ್ಟ್ ಒಯ್ಯಾದ್ರೆ ಎಕಡೆ ಆಗ್ಲಿ, ನಾವ್ ಇಬ್ರು ಕಚ್ಚಾಡಕತ್ತೀವಿ ನೋಡ್ರಿ. ಈಗ ಇಬ್ರು ಏನ್ ಮಾಡಿ ಗೊತ್ತದ? ಈಗ ಯಾಕೆ ನೋಡ್ರಿ, ಈಗ ಹರಿಯರ್ದಂದ ಈಗ Santosh ಹಿಂಗ್ ಮಾಡ್ಯಾನ ನೋಡ್ರಿ. ಹಿಡಿಗೋ ಚಂದ ಅಂತಂತಂದ್ರ ಇದು ಹಿಡಿದು ಓಡಕತ್ತತ್ ನೋಡು. ಈಗ ಏನ್ ಇದ್ರಾಗ ಇಟ್ಟಿಟ್ಟಿ ಹಿಂಗ್ ಹಿಂಗ್ ಹಿಡಿ ಹಿಡಿ ಹೇಳ್ತೀನಿ ನಾ, ಹಿಡೀನಿ. Santosh ಗಿಫ್ಟ್ ಹೆಂಗ್ ಕೊಡತ್ತ ನೋಡ್ರಿ. ಇಷ್ಟು ಗಿಫ್ಟ್ ಕೊಡಿ, ನಮ್ ಗಿಫ್ಟ್ ಕೊಡು. ಈ ಕಡೆ ವಿಡಿಯೋ ಕಡೆ ಮಾರಿ ಮಾಡ್ಕೊಡು. ಈ ಪಿಂಕಿ ಬಬ್ಲಿ ಕೊಡು, <laughs> ಪಿಂಕಿ ಬಬ್ಲಿ. ಹಾ, ಇನ್ನಮ್ಮ ಆಕ್ಷನ್ ಪೋಸ್ಗಳು ಹೆಂಗೆ ಹೆಂಗಿದ್ದು? ಹಾ, ಇನ್ನ ಒಂದು, ಇನ್ನ ಒಂದು. <laughs> ಪಿಂಕಿ ಬಬ್ಲಿದು ಗಿಫ್ಟ್ಗಳು ಇವು. ಈಗ ಹಾ, ಹಿಡಿ. ಬರ್ರಿ ಎಲ್ಲರೂ ಕಲ್ತ್ ಕೆಸಿಂದ ಊಟ ಮಾಡಮಿ. ಮಸ್ತ್ ಟೊಮೆಟೊ ಚಟ್ನಿ ಮಾಡೀನಿ, ಮತ್ತು ಮಜ್ಜಿಗೆ ಸಾರ, ರೈಸ್ ಅದ ನೋಡ್ರಿ. Santosh ಇಲ್ಲಿ ನೀರು ಹಾಕ್ಲತ್ತಾರ. ಏ, ನೀ ಏನು ಮಾಡ್ತೀನಿ? ಫೋನ್ ಸಾಫ್ ಮಾಡ್ಲತ್ತೇನು? ನೀ ಬಿಡು, ಫೋನ್ ಸಾಫ್ ಮಾಡಬೇಡ, ಊಟ ಮಾಡಂಬ. ಇಲ್ಲಿ ನಾವೆಲ್ಲರೂ ಕಲ್ತ್ ಕೆಸಿಂದ ಪಿಕ್ಚರ್ ನೋಡತ್ತೀವಿ. ಯಾವ ಪಿಕ್ಚರ್ ಅದ? ಹಾಂ, ರನ್ನ. ರನ್ನ ಪಿಕ್ಚರ್ ನೋಡಕತ್ತಿ ನೋಡಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮ್.
ಊಟ ನೋಡ್ರಿ ನಮ್ದೀಗ ಶಿಸ್ತತೆ ಅನ್ನ ಸಾರು ಮಸ್ತ.
ಬರ್ರಿ ಎಲ್ಲರೂ ಊಟ ಮಾಡಮ್ ಅಂತ. ಮಸ್ತ್ ಅಂತ ಬಿಸಿ ಬಿಸಿ ಅನ್ನ, ಟೊಮೆಟೊ ಚಟ್ನಿ, ಮಜ್ಜಿಗೆ ಸಾರು ಎಲ್ಲ ಅದ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮ್ ಅಂತ. ಒಂದೇ ಚಪಾತಿ ಉಳಿದಿತ್ತು, ಎಲ್ಲರೂ ಕಲ್ತು ನೀನೇ ಉಣ್ಣು ನೀನು ಉಣ್ಣು ಅಂತ ನಾನೇ ಉಳತ್ತೀನಿ ಚಪಾತಿ, ಎಲ್ಲರೂ ಅನ್ನ ಉಳತ್ತಾರ. ನೋಡ್ರಿ, ಈಗ ನಮ್ದು ಊಟದ್ದು ಎಲ್ಲ ಆಯಿತು. ಮಸ್ತ್ ಅನ್ನತ್ತ ಶಿಸ್ತಲತ್ತ ಮಲ್ಕೋಬೇಕು ನೋಡ್ರಿ. ಇಷ್ಟು ನನಗೆ ಆಲಸ್ ಆಲತ್ತದ, ನನ್ಗೆ ಇಷ್ಟು ಒಂಥರ ನಿದ್ದೆ ನಿದ್ದೆ ಬಂದಾಗ ಅಲಕತ್ತದ ನೋಡ್ರಿ. ಸೊ ಎಲ್ಲ Santosh ಕಸ ಗುಡಿಸಿ ಚಂದನತ್ತ ಮಸ್ತ್ ಅಂತ ಹಾಸಿಗೆ ಹಾಕ್ಬಿಟ್ರೆ, ನಾ ಭಾಂಡ ಇದು ಒಂದು ನಾಲ್ಕೈದು ಪ್ಲೇಟ್ ಇದು ಊಟ ಮಾಡಿದ್ದು ಕುಕ್ಕರ್ ಅದು ಎಲ್ಲ ತೊಳೆದ್ಬಿಟ್ಟ. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ಯಾರಿಗೆ ಕೊಡಬೇಕು?
Ambika.
Ambika Santosh kutumba ಕೊಡ್ಬೇಕಂತ ಹೇಳ್ಕೊತ ಈ ಬ್ಲಾಗಿಗೆ ಈಗ ಎಂಡ್ ಮಾಡ್ಲತ್ತೀವಿ. ಆ್ಯಂಡ್ ಇದು ಸಣ್ಣದಾದಂಥ ನಿಮಗೆ ಲಿಟಲ್ ಆದಂಥ ವಿಡಿಯೋ ಹ್ಯಾಂಗೆ ಅನ್ನಿಸ್ತು, ನಮ್ಮ ಫ್ಯಾಮ್ಲಿ ಹ್ಯಾಂಗೆ ಅನ್ನಿಸ್ಲತ್ತದ ನನಗೆ ನೀವೆಲ್ಲರೂ ಕಮೆಂಟ್ನಾಗ ಹೇಳ್ರಿ. ಎಲ್ಲರೂ ಫ್ಯಾಮ್ಲಿ ಸೇಮ್ ಅದ, ಹೌದಿಲ್ಲ? ಯಾರ ಫ್ಯಾಮ್ಲಿಗೆ ಏನು ಬಂಗಾರ ಬೆಳ್ಳಿ ಏನು ಮೆತ್ತಿಲ್ಲ. ಸತ್ತಾಗ ಎಲ್ಲರೂ ಎದ್ರಾಗ ಹೋಗ್ತೀವಿ ಶ್ರೀ? ಎದ್ರಾಗ ಹೋಗ್ತೀವಿ ಶ್ರೀ?
ಮಣ್ಣ.
ನೀ ಹೇಳ ಜರ, ಯಾಕಂದ್ರೆ ನೀನು ಜರ ಅವ್ರ ಕ್ಯಾಟಗರಿದವನೇ ಇದ್ದಿ, ಅದಕ್ಕೆ ಹೇಳ್ತೀನಿ.
डर्ट में जाएंगे, स्केलेटन बन के आएंगे।
ಹೌದಿಲ್ಲ? ಬರಾಗ ಇಬ್ಬರು ಬೇಕು, ಹೋಗಾಗ ಎಷ್ಟು ಮಂದಿ ಬೇಕು?
ನಾಲ್ಕು.
ನಾಲ್ಕು ಮಂದಿ ಬೇಕು. ಸೊ ಯಾಕೆ ಇದ್ದಿದ್ದ ದಿನ ನಂದು ನಿಂದು ಅಂತ ಹೊಯ್ಕೊಂಡು ಮಾಡ್ಕೊಂಡು ಸಾಯಾದ ಮಾಡಮಿ, ಎಲ್ಲರ ಜೊತೆ ಚಂದ ಇರಾಮಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬಾಳಮ್ ಅಂತ ಹೇಳ್ಕೊತಿ ಬ್ಲಾಗ್ ಎಂಡ್ ಮಾಡಮಿ. ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದು
ಮಾಡಲಿ.